పారాడలే జనాలు అది వాకింగ్ చేసే.
ಚಿಕ್ಕಬಳ್ಳಾಪುರದಲ್ಲಿರುವ ನಿವೇಶನ ರಹಿತ ಬಡವರಿಗೆ ವಿತರಣೆ ಮಾಡುವ ಉದ್ದೇಶದಿಂದ ಈ ಹಿಂದೆ ಒಟ್ಟು ಮೂವತ್ತಾರು ಎಕರೆ ಪ್ರದೇಶದಲ್ಲಿ ಬಡಾವಣೆ ನಿರ್ಮಾಣ ಮಾಡಲಾಗಿದೆ. ಅಲ್ಲದೆ ಒಟ್ಟಾರೆ ಬಡಾವಣೆಯಲ್ಲಿ ನಾಲ್ಕು ಉದ್ಯಾನವನಗಳನ್ನು ನಿರ್ಮಿಸಲಾಗಿದ್ದು, ನಿರ್ವಹಣೆ ಕೊರತೆಯಿಂದ ಎಲ್ಲ ಉದ್ಯಾನವನಗಳು ಪಾಳು ಬಿದ್ದಿವೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿಯೇ ಅತಿ ದೊಡ್ಡದಾದ ಉದ್ಯಾನ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಈ ಉದ್ಯಾನವನ್ನ ನೆನಪಿನ ಉದ್ಯಾನ ಮಾಡಬೇಕು ಅಂತ ಈ ಹಿಂದೆ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಅಂದಿನ ಉಪಾಧ್ಯಕ್ಷ ನಾಗರಾಜ್ ಮನವಿ ಮಾಡಿದ್ರು. ಇದಕ್ಕೆ ಸರ್ವ ಸದಸ್ಯರ ಒಪ್ಪಿಗೆ ಸಿಕ್ಕಿ ನೆನಪಿನ ಉದ್ಯಾನ ಅಭಿವೃದ್ಧಿ ಮಾಡಲು ಇಪ್ಪತ್ತು ಲಕ್ಷ ಅನುದಾನವನ್ನು ಮೀಸಲಿಟ್ಟಿದ್ರು. ಈ ನಡುವೆ ನಗರಸಭಾ ಆಡಳಿತಾವಧಿ ಮುಗಿದ ಕಾರಣ ನೆನಪಿನ ಉದ್ಯಾನ ಅಭಿವೃದ್ಧಿ ಮತ್ತೆ ಮೂಲೆಗುಂಪಾಗುವ ಆತಂಕ ಎದುರಾಗಿತ್ತು. ಆದ್ರಿಂದ ನಾಗರಾಜ್ ಅವರು ಮುಂದೆ ನಿಂತು ಉದ್ಯಾನದಲ್ಲಿ ಬೆಳೆದಿದ್ದ ಗಿಡಗಂಟಿಗಳನ್ನು ಸ್ವಚ್ಛಗೊಳಿಸುವ ಜೊತೆಗೆ ನಗರಸಭಾ ಎಂಜಿನಿಯರ್ ಅವರಿಗೆ ಉದ್ಯಾನವನದ ಅಭಿವೃದ್ಧಿಗೆ ಗಮನ ಹರಿಸುವಂತೆ ಕೋರಿದ್ದಾರೆ. ಒಂದು ಎಕರೆ ವಿಸ್ತೀರ್ಣ ಹೊಂದಿರುವ ಈ ಉದ್ಯಾನವನದಲ್ಲಿ ವಾಕಿಂಗ್ ಪಾತ್, ಮಕ್ಕಳು ಆಟವಾಡಲು ವಿವಿಧ ಪರಿಕರಗಳು ಸೇರಿದಂತೆ ಇತರ ಅಭಿವೃದ್ಧಿಯನ್ನು ಉದ್ಯಾನವನದಲ್ಲಿ ಮಾಡಲು ನಗರಸಭಾ ಎಂಜಿನಿಯರ್ ಅವರ ಗಮನಕ್ಕೆ ತರಲಾಗಿದ್ದು, ಕನ್ನಡ ರಾಜ್ಯೋತ್ಸವ, ಸಂವಿಧಾನ ಸಮರ್ಪಣಾ ದಿನ ಮತ್ತು ಸಾಲುಮರದ ತಿಮ್ಮಕ್ಕ ಅವರ ಸ್ಮರಣಾರ್ಥ ಇಂದು ಆರಂಭಿಕವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಯಾನವನ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಯಾದರೆ ನಗರದಲ್ಲಿ ಮಾದರಿ ಉದ್ಯಾನವನವಾಗಲಿದೆ ಅಂತ ನಾಗರಾಜ್ ಅಭಿಪ್ರಾಯಪಟ್ಟರು. ಇನ್ನು ನಾಗರಾಜ್ ಅವರೊಂದಿಗೆ ಗ್ರೀನ್ ಥಾಟ್ಸ್ ಫೌಂಡೇಶನ್ ಕೈಜೋಡಿಸಿದ್ದು, ಇಂದು ಗಿಡ ನೆಡುವ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದು, ಈ ಉದ್ಯಾನವನದಲ್ಲಿ ನೆಡುವ ಗಿಡಗಳನ್ನು ಪೋಷಿಸಿ ರಕ್ಷಣೆ ಮಾಡಲು ಉದ್ಯಾನವನದ ಸುತ್ತಮುತ್ತ ಇರುವ ಮನೆಗಳವರೇ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಹಾಗಾಗಿ ಶೀಘ್ರವೇ ಈ ಉದ್ಯಾನವನ ಉತ್ತಮವಾಗಿ ನಾಗರಿಕರ ಸೇವೆಗೆ ಸಮರ್ಪಣೆಯಾಗಲಿದೆ ಎಂಬ ವಿಶ್ವಾಸವನ್ನ ನಾಗರಾಜ್ ವ್ಯಕ್ತಪಡಿಸಿದ್ದಾರೆ.
ನಮ್ಮ chickaballapur ನಗರಸಭೆಯ I D S M T ಬಡಾವಣೆ ಸುಮಾರು ನಲವತ್ತು ವರ್ಷಗಳಿಂದ ಯಾರಿಗೂ ಸೈಟುಗಳು ವಿತರಣೆ ಮಾಡಿರಲಿಲ್ಲ. ಎರಡನ ಎರಡು ಸಾವಿರದ ನಾಲ್ಕರಲ್ಲಿ ಅರ್ಜಿ ತಗೊಳ್ತಾರೆ, ಎರಡು ಸಾವಿರದ ಏಳರಲ್ಲಿ ಅರ್ಜಿ ತಗೊಳ್ತಾರೆ. ಎಲ್ಲರಿಗೂ ಲಾಟ್ರಿಗೆ ಹಾಕ್ತೀವಿ ಅಂದಾಗ ನಾನು ಕೋರ್ಟ್ ಮೊರೆ ಹೋಗಿದ್ದೆ. ಕೋರ್ಟಲ್ಲಿ ನಮ್ಗೆ ನ್ಯಾಯ ಕೊಡ್ ನ್ಯಾಯ ಕೊಟ್ಟು ನಿವೇಶನ ಕ ಯಾರಿಗೆ ಫಸ್ಟ್ ಅರ್ಜಿ ಹಾಕಿದಾರೋ ಅವ್ರಿಗೆ ಮೊದಲು ನಿವೇಶನ ಕೊಡಿ ಅಂತೇಳಿ ನಮ್ಮ ಉಚ್ಚ ನ್ಯಾಯಾಲಯ ಆದ ಆದೇಶ ಕೊಟ್ಟಿದ್ದರಿಂದ ಆವತ್ತಿನ ದಿನಗಳಲ್ಲಿ ನಮಗೆ ಎರಡು ಸಾವಿರದ ಹತ್ತರಲ್ಲಿ ಸೈಟ್ಗಳಾಗಿ ಎಲ್ಲರಿಗೂ ಕೊಡೋವಂಥದ್ದಾಯಿತು. ಅದೇ ರೀತಿ ಐನೂರ ಅರವತ್ತಕ್ಕಿಂತ ಹೆಚ್ಚು ನಿವೇಶನಗಳ ಬಡಾವಣೆ ಇದು. ಅಂಥ ಒಂದು ಜಾಗದಲ್ಲಿ ಆವತ್ತು ನಾವು ಕೋರ್ಟ್ಗೆ ಹೋಗಿದ್ದಕ್ಕೆ ಇವತ್ತು ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಮನೆಗಳಿವತ್ತು ನಿರ್ಮಾಣ ಮಾಡಿಕೊಂಡು ಇಲ್ಲಿ ಜೀವನ ಅವ್ರದ್ದೇ ಆದಂಥ ನಿಟ್ಟಲ್ಲಿ ಕಟ್ಕೊಳ್ತಾ ಇದ್ದಾರೆ. ಭಾಳ ಖುಷಿಯಾಗುತ್ತೆ. ಅದೇ ರೀತಿಯಲ್ಲಿ ಸುಮಾರು ನಾಲ್ಕು ದೊಡ್ಡ ಬಡಾವಣೆಗಳಿದ್ದಾವೆ, ಯಾವುದು ಉದ್ಯಾನವನಗಳಿದ್ದಾವೆ. ಅಂಥ ಒಂದು ಉದ್ಯಾನವನಗಳು ಯಾವುದು ಒಂದನ್ನು ಕೂಡ ಅಭಿವೃದ್ಧಿಪಡಿಸಿಲ್ಲ. ಕಾರಣ ಇಲ್ಲಿ ಜೀವನ ಮಾಡುವಂಥ ನಾಗರಿಕರು ಜನ ಅಂತ ತಿಳ್ಕೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ನಾನು ನಗರಸಭಾ ಸದಸ್ಯನಾದ ಮೇಲೆ ಅಟ್ಲೀಸ್ಟು ಒಂದಾದರೂ ಬಡಾವಣೆ ನಮ್ಮ ಅವಧಿಯಲ್ಲಿ ಮಾಡಬೇಕು, ಒಂದಾದರೂ ಉದ್ಯಾನವನ ಮಾಡಬೇಕು ಅಂತೇಳಿ ಸುಮಾರು ನಾಲ್ಕು ಸುತ್ತಲೂ ಮನೆಗಳಿರ್ತಕ್ಕಂಥ ಒಂದು ಬಡಾವಣೆ ಸುಮಾರು ವಿಸ್ತೀರ್ಣ ಒಂದು ಎಕರೆ ಇದೆ. ಅಂಥ ಒಂದು ಉದ್ಯಾನವನನ ನಾವು ಆಯ್ಕೆ ಮಾಡಿಕೊಂಡು ಅದ್ರಿಗೆ ಹೊಸ ಒಂದು ನಾಮಕರಣ ಏನು ನೆನಪಿನ ವನ ಅಂತೇಳಿ. ಉದ್ಯಾನವನ, ನೆನಪಿನ ವನ ಎರಡೂ ಒಂದೇ ಹೆಸರು. ಕಾರಣ, ಉದ್ಯಾನವನ ಆದರೂ ಕೂಡ ವಾಕಿಂಗ್ ಪಾತ್ ಇರುತ್ತೆ, ಅದೇ ರೀತಿ ಮಕ್ಕಳು ಆಟ ಆಡೋದಿರುತ್ತೆ, ಅದೇ ರೀತಿ ಏನಾದರೂ ಸಣ್ಣ ಪಟ್ಟ ಪ ಕಲ್ಚರಲ್ ಪ್ರೋಗ್ರಾಮ್ ಮಾಡ್ಕೊಳ್ಳೋದಕ್ಕೆ ಒಂದು ಏನು ಡಯಾಸ್ ಎಲ್ಲ ಮಾಡಿಕೊಂಡು ಇಲ್ಲಿ ನಾಗರಿಕರು ಅದನ್ನು ಪೋಷಣೆ ಮಾಡುವಂಥದ್ದನ್ನು ಅವ್ರ ಜವಾಬ್ದಾರಿ ಕೂಡ ಇರುತ್ತೆ. ಅದನ್ನು ಉದ್ಯಾನವನ ಅಂತೇಳಿ ಹೆಸರನ್ನ ಮತ್ತೊಂದು ನಾಮಕರಣ ನೆನಪಿನ ವನ ಅಂತ ಹೇಳಿದ್ರೆ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಯಾರೂ ಅಧಿಕಾರಿಗಳು ಇನ್ನೊಬ್ಬರು ಮತ್ತೊಬ್ಬರು ಬಂದು ಗಿಡ ನೆಡೋ ಅಂಥದ್ದಿಲ್ಲ. ಇಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇರ್ತಾರೆ ಅಂಥವ್ರು ಅವ್ರ ಮನೆಯಲ್ಲಿ ಯಾವುದೋ ಒಂದು ವಿಶೇಷ ಒಂದು ದಿನಗಳು ಬಂದಾಗ ಯಾರೋ ತಂದೆ ತಾಯಿದು ಒಂದು ಜ್ಞಾಪಕಾರ್ಥವಾಗಿ ಒಂದು ಗಿಡ, ಏನು ಹೂವಿನ ಗಿಡ ಇಡೋ ಅಂಥದ್ದು, ಒಂದು ಹಣ್ಣು ಬರೋ ಅಂಥ ಗಿಡ ಇಡೋ ಅಂಥದ್ದನ್ನು ಇಲ್ಲಿರೋರು ಮಾಡೋ ಅಂಥದ್ದನ್ನು. ಅದೇ ರೀತಿಯಲ್ಲಿ chickaballapur ದಲ್ಲಿ ಭಾಳಷ್ಟು ರಾಜಕಾರಣಿಗಳಿದ್ದಾರೆ, ಭಾಳ ಇದು ಹೋರಾಟಗಾರರಿದ್ದಾರೆ, ಅಂಥವ್ರದ್ದೆಲ್ಲನೂ ವಿಶೇಷ ದಿನಗಳು ಬಂದೇ ಬರ್ತಾ ಇರ್ತವೆ. ಈಗ ಮೊನ್ನೆ ತಾನೇ ಕನ್ನಡ ರಾಜ್ಯೋತ್ಸವ ದಿನ ಬಂತು. ಇಷ್ಟನೇ ವರ್ಷ ಅಂತೇಳಿ ಅದನ್ನ ನೆನಪಿಗೆ ಒಂದು ಗಿಡ, ಒಂದು ಯಾವುದು ಒಂದು ಹಣ್ಣು ಬಡ ಬ ಹಣ್ಣು ಬಿಡೋವಂಥ ಗಿಡ ಇಡೋದು, ಇಲ್ಲ ಹೂವಿನ ಗಿಡ ಇಡೋ ಅಂಥದ್ದನ್ನು ಮಾಡಬೇಕು. ಸಾಲು ಮರದ ತಿಮ್ಮಕ್ಕ ಹೆಸರಲ್ಲಿ ಒಂದು ಗಿಡ, ಅದೇ ರೀತಿಯಲ್ಲಿ ಸಂವಿಧಾನ ದಿನ, ಈ ರಥ ವಿಶೇಷ ದಿನಗಳಲ್ಲಿ ಒಂದು ನಾಲ್ಕು ಒಂದು ಎಕರೆಯಲ್ಲಿ ಯಾವುದೋ ಒಂದು ಜಾಗದಲ್ಲಿ ಹೂವಿನ ಗಿಡಗಳು ಇಟ್ಟಂಗೆ ಅದನ್ನು ಇಟ್ಟು ಪೋಷಣೆ ಮಾಡೋ ಅಂಥದ್ದು ಇಲ್ಲಿ ವಾಸ ಮಾಡೋವಂಥ ನಾಗರಿಕರ ಜವಾಬ್ದಾರಿ ಆಗಿರುತ್ತೆ.
Marasanahalli Narayanaswamy, Royals Kannada.